ಪ್ರಿಯ ವೀಕ್ಷಕರೇ, ಲೈಫ್ ಎಕ್ಸಲೆನ್ಸ್ ಫೌಂಡೇಶನ್ನ ಯೂಟ್ಯೂಬ್ ಕನ್ನಡ ಚಾನೆಲ್ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ದಯವಿಟ್ಟು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬಂಧು ಮಿತ್ರರ ಜೊತೆ ಶೇರ್ ಮಾಡಿಕೊಳ್ಳಿ. ಹಾಗೆ ತಾವು ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರೋರು ಬಹಳ ಅತ್ಯದ್ಭುತವಾಗಿ ಒಂದು ರೆಸ್ಪಾನ್ಸ್ ಕೊಡ್ತಾ ಇದ್ದೀರಾ, ಬಹಳಷ್ಟು ಪ್ರಶ್ನೆಗಳನ್ನು ಕೇಳ್ತಾ ಇದ್ದೀರಾ. ತಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೂ ಈ ಒಂದು ಚಾನೆಲ್ ಅನ್ನು ಬೆಳೆಸಿದ್ದಕ್ಕಾಗಿ ನಿಮಗೆಲ್ಲರಿಗೂ ಹೃದಯಪೂರ್ವಕವಾದಂತಹ ಒಂದು ಅಭಿನಂದನೆಗಳು. ವೀಕ್ಷಕರೇ, ಇವತ್ತು ನಾವು ಮುಖ್ಯವಾಗಿ ಈ ಚಿತ್ರ ನಕ್ಷತ್ರದ ಬಗ್ಗೆ ತಿಳಿದುಕೊಳ್ಳೋಣ. ಚಿತ್ರ ನಕ್ಷತ್ರದ ಗುಣಲಕ್ಷಣಗಳು, ಚಿತ್ರ ನಕ್ಷತ್ರದ ಇಂದ ಉಂಟಾಗುವಂತಹ ಅನುಕೂಲತೆಗಳು ಹಾಗೂ ಚಿತ್ರ ನಕ್ಷತ್ರಕ್ಕಿರುವಂತಹ ಶಾಪ, ಇದರಿಂದಾಗಿ ಆಗುವಂತಹ ತೊಂದರೆಗಳು, ಇದರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ನೋಡಿ, ಈ ಚಿತ್ರ ನಕ್ಷತ್ರ ಅಂದ ಕೂಡಲೇ ಈ ಚಿತ್ರ ನಕ್ಷತ್ರ ಅಂತ ಹೇಳುವಂಥದ್ದು 4 ಪಾದಗಳ ನಕ್ಷತ್ರ. ಅದರಲ್ಲಿ 2 ಪಾದಗಳು ಕನ್ಯಾ ರಾಶಿಯಲ್ಲಿ, 2 ಪಾದಗಳು ತುಲಾ ರಾಶಿಯಲ್ಲಿ ಬರುವಂಥದ್ದು. ಕನ್ಯಾ ರಾಶಿಯಲ್ಲಿ ಅಂದ ಕೂಡಲೇ ಬುಧನ ಸಂಬಂಧ, ತುಲಾ ರಾಶಿಯಲ್ಲಿ ಅಂದ ಕೂಡಲೇ ಅದು ಶುಕ್ರನ ಸಂಬಂಧ. ಈ ನಕ್ಷತ್ರದ ಒಂದು ಮುಖ್ಯವಾದಂತಹ ನಿಯಂತ್ರಣ ಮಾಡುವಂತಹ ಶಕ್ತಿ ಮಂಗಳ, ಮಂಗಳ ಗ್ರಹದ ಶಕ್ತಿ. ಈ ನಕ್ಷತ್ರದ ಒಂದು ಎನರ್ಜಿ ಏನಿರ್ತದೆ ಅದನ್ನು ನಿಯಂತ್ರಣ ಮಾಡುವಂತಹ ಒಂದು ಕೆಪಾಸಿಟಿ ಇರುವಂತಹ ಒಂದು ಗ್ರಹ. ಹಾಗಾಗಿ ಅಲ್ಲಿ ನೋಡಿ, 2 ಪಾದಗಳಿಗೆ ಅಂದರೆ ಕನ್ಯಾ ರಾಶಿಯಲ್ಲಿರುವಂತಹ 2 ಪಾದಗಳಿಗೆ ಬುಧನ ಸಂಬಂಧವು ಹಾಗೂ ತುಲಾ ರಾಶಿಯಲ್ಲಿರುವಂತಹ 2 ಪಾದಗಳಿಗೆ ಶುಕ್ರನ ಸಂಬಂಧವು ಬರುವಂತಹ ಒಂದು ನಕ್ಷತ್ರ, ಬಹಳ ವಿಶೇಷವಾದಂತಹ ನಕ್ಷತ್ರ. ಈ ನಕ್ಷತ್ರಕ್ಕೆ ಸಂಬಂಧಪಟ್ಟಂತಹ ಪ್ರಾಣಿ ಅಂತ ಹೇಳಿದ್ರೆ ಹುಲಿ. ಹಾಗಾಗಿ ಈ ನಕ್ಷತ್ರದಲ್ಲಿ ಹುಟ್ಟಿದವರು ಅವರ ಮುಖ ಹುಲಿಯ ಮುಖದಂತೆ ಇರ್ತದೆ. ಅವರ ಮುಖವನ್ನು ನೋಡಿದಾಗ ನಿಮಗೆ ಗೊತ್ತಾಗ್ತದೆ ಇವರು ಚಿತ್ರ ನಕ್ಷತ್ರದವರು ಅಂತ. ಯಾಕಂತ ಹೇಳಿದ್ರೆ ಅವರ ಕಣ್ಣುಗಳು, ಅವರ ಮುಖ ಎಲ್ಲ ಹುಲಿಯ ತರ ಇರುತ್ತೆ. ಈ ನಕ್ಷತ್ರದಲ್ಲಿ ಹುಟ್ಟಿರುವಂತದ್ದು ವಿಶ್ವಕರ್ಮ. ವಿಶ್ವಕರ್ಮ ಅಂತ ಹೇಳಿದ್ರೆ ದೇವತೆಗಳ ಶಿಲ್ಪಿ. ಹಾಗಾಗಿ ಇದು ವಿಶ್ವಕರ್ಮನ ನಕ್ಷತ್ರ ಅಂತ ಹೇಳಿ ಹೇಳುವಂಥದ್ದು. ಈ ವಿಶ್ವಕರ್ಮ ಯಾರು ಅಂತ ಹೇಳಿದ್ರೆ ದೇವತೆಗಳಿಗೆ ರಥ, ಅರಮನೆಗಳನ್ನು ಹಾಗೂ ಬೇರೆ ಬೇರೆ ರೀತಿಯ ಒಂದು ಮಾಯೆಯಿಂದ ಉಂಟಾದಂತಹ ಆ ಶಸ್ತ್ರಾಸ್ತ್ರಗಳನ್ನು, ಲಕ್ಸುರಿ ಐಟಮ್ಸ್ ಅಂದ್ರೆ ಇರ್ಲಿಕ್ಕೆ ಬೇಕಾದಂತಹ ವ್ಯವಸ್ಥೆಗಳು, ಅರಮನೆಗಳು, ಇದನ್ನೆಲ್ಲ ತಯಾರು ಮಾಡುತ್ತಿದ್ದಂತಹ ಒಬ್ಬ ಶಿಲ್ಪಿ, ದೇವಶಿಲ್ಪಿ ಅಂತ ಹೇಳ್ತೇವೆ. ಆಭರಣಗಳನ್ನು ತಯಾರು ಮಾಡುವಂಥದ್ದು ಅಥವಾ ಯುದ್ಧೋಪಕರಣಗಳನ್ನು ತಯಾರು ಮಾಡುವಂಥದ್ದು, ಇಂತಹ ಒಂದು ವಿಶೇಷವಾದಂತಹ ಶಕ್ತಿಯುಳ್ಳಂತಹ ಒಂದು ನಕ್ಷತ್ರ. ಸೊ ಈ ನಕ್ಷತ್ರದಲ್ಲಿ ಹುಟ್ಟಿದವರು ಏನಾಗ್ತಾರೆ ಅಂತ ಹೇಳಿದ್ರೆ ನೋಡಿ, ಮಂಗಳನ ಗುಣವನ್ನು ಹೊತ್ಕೊಂಡು ಬಂದಿರ್ತಾರೆ. ಮಂಗಳನ ಗುಣ ಯುದ್ಧ, ಅದೇ ರೀತಿ ಬುಧನ ಗುಣ ವ್ಯಾಪಾರ. ಹಾಗಾಗಿ ಯಾರೆಲ್ಲ 1ನೇ ಮತ್ತು 2ನೇ ಪಾದದಲ್ಲಿ ಹುಟ್ಟಿರ್ತಾರೋ ಅವರಿಗೆ ಈ ಗುಣಗಳಿರ್ತಾರೆ. ಅಂದ್ರೆ ಮುಖ್ಯವಾಗಿ ಅವರು ಏನು ವ್ಯಾಪಾರಿ ಬುದ್ಧಿಯನ್ನು ಹೊಂದಿರ್ತಾರೆ, ಅಥವಾ ಫೈನಾನ್ಸ್ ರಿಲೇಟೆಡ್ ಅಥವಾ ವ್ಯಾಪಾರಕ್ಕೆ ಸಂಬಂಧಪಟ್ಟ ಹಾಗೆ, ಅಥವಾ ಅವರ ಮನೋಭಾವ ಆ ರೀತಿ ಇರ್ತದೆ. ಅದರ ಜೊತೆಗೆ ಮಂಗಳನ ಗುಣ ಇರುವ ಕಾರಣ ಅವರು ಸ್ವಲ್ಪ ಕಲಾಪ್ರಿಯರು. ಅವರ ವ್ಯವಹಾರಗಳಲ್ಲಿ ಸ್ವಲ್ಪ ಕಲಾಗಳಾಗ್ಬೋದು, ಅಥವಾ ಅವರು ಬೇಗನೆ ಕೋಪಗೊಳ್ಳುವಂಥದ್ದು, ಅವರಿಗೆ ಬೇಗನೆ ಸಿಟ್ಟು ಬರುವಂಥದ್ದು, ಇಂತಹ ವಿಚಾರಗಳು ಅವರ ಜೀವನದಲ್ಲಿ ನಡೀತಾ ಇರ್ತದೆ. ಈ ಒಂದು ಅವರಿಗೆ ಸಂಸಾರ ಸುಖ ಅಂತ ಹೇಳುವಂಥದ್ದು ಇರುವುದಿಲ್ಲ. ಯಾಕೆಂತ ಹೇಳಿದ್ರೆ ನೋಡಿ, ಅವರು ಎಲ್ಲದಲ್ಲಿಯೂ ಲೆಕ್ಕಾಚಾರಕ್ಕೆ ಮಹತ್ವ ಕೊಡುವವರು ಹಾಗೂ ಲೆಕ್ಕಾಚಾರವನ್ನು ನೋಡುವವರು. ಅವರು ಹಣಕಾಸು, ವ್ಯವಹಾರ, ಬಿಸ್ನೆಸ್ ಬಿಟ್ಟರೆ ಅವರಿಗೆ ಒಂದು ತಮ್ಮ ಫ್ಯಾಮಿಲಿ ಬಗ್ಗೆ, ತಮ್ಮ ಕುಟುಂಬದ ಬಗ್ಗೆ ಯಾವುದೇ ರೀತಿಯ ಕಾಳಜಿಗಳು ಇರುವುದಿಲ್ಲ ಅಥವಾ ಕಡಿಮೆ ಇರ್ತದೆ. ಆದ ಕಾರಣ ಏನಾಗ್ತದೆ ಅಂತ ಹೇಳಿದ್ರೆ ವೈವಾಹಿಕ ಜೀವನದಲ್ಲಿ ಮತ್ತು ಕುಟುಂಬ ಜೀವನದಲ್ಲಿ ಅವರಿಗೆ ನೆಮ್ಮದಿ ಇರುವುದಿಲ್ಲ. ಹಾಗೂ ಅವರಿಂದ ನೆಮ್ಮದಿಯನ್ನು ಎಕ್ಸ್ಪೆಕ್ಟ್ ಮಾಡುವಂಥದ್ದು ಕಷ್ಟವೇ. ಆದ ಕಾರಣ ಮನೆಯಲ್ಲಿ ಒಂದು ರೀತಿಯ ಶಾಂತಿಯ ವಾತಾವರಣ ಇರುವಂಥದ್ದು. ಇದು ನೋಡಿ ಶುಕ್ರನ ಶಾಪ ಎಂಬುದನ್ನು ಇದು ಇಲ್ಲಿ ಸಾಬೀತುಪಡಿಸ್ತದೆ. ನೀವೇ ನೋಡಿಕೊಳ್ಬೋದು, ನಿಮ್ಮ ನಿಮ್ಮ ಮನೆಗಳಲ್ಲಿ ಯಾರ್ಯಾರು ಈ ಚಿತ್ರ ನಕ್ಷತ್ರದ 1ನೇ ಹಾಗೂ 2ನೇ ಪಾದದಲ್ಲಿ ಸೇರಿರ್ತಾರೋ ಅಥವಾ ಹುಟ್ಟಿರ್ತಾರೋ ಅವರಿಗೆ ಈ ಗುಣಗಳು ಬಂದಿರ್ತದೆ. ಇನ್ನೊಂದು ಚಿತ್ರ ನಕ್ಷತ್ರದ ವಿಶೇಷತೆ ಅಂತ ಹೇಳಿದ್ರೆ ಇದನ್ನು ಚಿತ್ರಗುಪ್ತನ ನಕ್ಷತ್ರ ಅಂತ ಹೇಳ್ತಾರೆ. ನೋಡಿ, ಇದು ಮುಖ್ಯವಾಗಿ 6 ಮತ್ತೆ 7ನ ಮನೆಯ ಮಧ್ಯದಲ್ಲಿ ಬರುವಂಥದ್ದು. ಅಂದ್ರೆ ಕನ್ಯಾ ರಾಶಿ ಮತ್ತೆ ತುಲಾ ರಾಶಿಯ ಮಧ್ಯದಲ್ಲಿ ಬರುವಂತಹ ನಕ್ಷತ್ರ. ಇದು ಒಂದು ಮುತ್ತಿನ ಆಕಾರದಲ್ಲಿರುವಂತಹ ಒಂದು ನಕ್ಷತ್ರ. ಬಹಳ ಇದನ್ನು ಬ್ರೈಟ್ ಸ್ಟಾರ್ ಅಂತ ಹೇಳ್ತಾರೆ. ಬ್ರೈಟ್ ಸ್ಟಾರ್ ಅಂತಂದ್ರೆ ಬಹಳ ತೀವ್ರವಾಗಿ ಹೊಳೆಯುವಂತಹ ನಕ್ಷತ್ರ. ಈ ನಕ್ಷತ್ರ ಒಂದು ಮುತ್ತಿನ ಆಕಾರದ ನಕ್ಷತ್ರ, ಬಹಳ ವಿಶೇಷವಾದಂತಹ ನಕ್ಷತ್ರ. ಈ ನಕ್ಷತ್ರಕ್ಕಿರುವ ಗುಣ ಅಂತ ಹೇಳಿದ್ರೆ ಕನ್ಯಾ ರಾಶಿಯಲ್ಲಿ 2 ಪಾದಗಳು, ತುಲಾ ರಾಶಿಯಲ್ಲಿ 2 ಪಾದಗಳಿರುವ ಕಾರಣ ಇಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಇದು ಒಂಥರ CCTV camera, ನಮ್ಮ ಜೀವನದ ಒಂದು CCTV camera ತರ ಇದು ವರ್ಕ್ ಮಾಡುತ್ತೆ. ಏನಂತ ಹೇಳಿದ್ರೆ ನಾವು ಮಾಡುವ ಪಾಪಕರ್ಮಗಳನ್ನು, ಪುಣ್ಯ ಕರ್ಮಗಳನ್ನು ಎಲ್ಲ ಹಿಡಿದಿಟ್ಟುಕೊಳ್ಳುವಂತಹ ಶಕ್ತಿ ಅಂದ್ರೆ ಇದನ್ನು ಚಿತ್ರಗುಪ್ತನ ನಕ್ಷತ್ರ ಅಂತೇಳಿ ವಿಶೇಷವಾಗಿ ಹೇಳುವಂತಹ ರೂಢಿ ಇದೆ. ಈ ನಕ್ಷತ್ರಕ್ಕಿರುವಂತಹ ಒಂದು ವಿಶೇಷ ಶಕ್ತಿ ಅಂತ ಹೇಳಿದ್ರೆ ಪುಣ್ಯಚಾಯಿನಿ ಶಕ್ತಿ ಅಂತ ಹೇಳ್ತಾರೆ. ಪುಣ್ಯಚಾಯಿನಿ ಶಕ್ತಿ ಅಂದ್ರೆ ಇದು ಮುಖ್ಯವಾಗಿ ಒಳ್ಳೆಯ ಕರ್ಮಗಳನ್ನು ಒಂದು ಹಿಡಿದಿಟ್ಟುಕೊಳ್ಳುವಂತಹ ಅಥವಾ ಜೀವನದ ಒಳ್ಳೆಯದನ್ನು ಗಳಿಸುವಂತಹ ಶಕ್ತಿ ಉಳ್ಳಂತಹ ನಕ್ಷತ್ರ. ಯಾಕೆಂತ ಹೇಳಿದ್ರೆ ಮಂಗಳ ಅಂತ ಹೇಳಿದ್ರೆ ಶಕ್ತಿ, ಮಂಗಳ ಅಂತ ಹೇಳಿದ್ರೆ ಯುದ್ಧವೂ ಹೌದು, ಬುಧ ಅಂತ ಹೇಳಿದ್ರೆ ಫೈನಾನ್ಸ್ ಅಥವಾ ಬುಧ ಅಂತ ಹೇಳಿದ್ರೆ ಲೆಕ್ಕಾಚಾರಗಳು. ಅದೇ ರೀತಿ ಶುಕ್ರ ಅಂತ ಹೇಳಿದ್ರೆ ಸ್ತ್ರೀ ಶಕ್ತಿ ಅಥವಾ ಶುಕ್ರ ಅಂತ ಹೇಳಿದ್ರೆ ವೈಭೋಗ, ಶುಕ್ರ ಅಂತ ಹೇಳಿದ್ರೆ ಆರ್ಟ್ ಅಥವಾ ಕಲೆ. ಸೊ ಹಾಗಾಗಿ ತುಲಾ ರಾಶಿಯಲ್ಲಿ ಹುಟ್ಟಿದವರಿಗೆ ಶುಕ್ರನ ಸಂಬಂಧ ಬರುವ ಕಾರಣ, ಮಂಗಳ ಮತ್ತೆ ಶುಕ್ರನ ಸಂಯೋಗವಾಗುವ ಕಾರಣ ಅವರು ಈ ಇಂಟೀರಿಯರ್ ಡೆಕೋರೇಷನ್ ಅಥವಾ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಅಥವಾ ಹೊಸ ಹೊಸ ಆರ್ಕಿಟೆಕ್ಚರ್ಗಳನ್ನು ಮಾಡುವಂಥದ್ದು, ಆಭರಣಗಳನ್ನು ತಯಾರು ಮಾಡುವಂಥದ್ದು, ಎಲ್ಲೆಲ್ಲ ಕ್ರಿಯೇಟಿವಿಟಿ ಇದೆಯಾ ಅಥವಾ ಚಿತ್ರ ಬಿಡಿಸುವಂಥದ್ದು, ಚಿತ್ರಕಲೆಗಳಲ್ಲಿ ಲೋಕಪ್ರಸಿದ್ಧಿ ಪಡೆಯುವಂಥದ್ದು, ಇದೆಲ್ಲ ಅವರ ಒಂದು ಗುಣವಾಗಿರ್ತದೆ ತುಲಾ ರಾಶಿಯಲ್ಲಿ ಚಿತ್ರ ನಕ್ಷತ್ರದಲ್ಲಿ ಹುಟ್ಟಿದವರು. ಈ ಚಿತ್ರ ನಕ್ಷತ್ರ ಹಣೆ ಮತ್ತೆ ಕೊರಳು ಇದನ್ನು ಸೂಚಿಸುವಂತಹ ನಕ್ಷತ್ರ. ಈ ನಕ್ಷತ್ರಕ್ಕೆ ಸಂಬಂಧಪಟ್ಟಂತಹ ಪುರುಷಾರ್ಥ ಅಂತ ಹೇಳಿದ್ರೆ ಕಾಮ, ಅಂದ್ರೆ ಒಂದು ಆಸೆಯನ್ನು ತೀರಿಸಿಕೊಳ್ಳುವಂತಹ, ಮತ್ತೆ ಇನ್ನೊಂದು ಅವರು ಮಾಡುವ ಕೆಲಸದಲ್ಲಿ ಅತಿ ಶ್ರದ್ಧೆಯಿಂದ ಮಾಡುವಂತಹ ಒಂದು ವ್ಯಕ್ತಿತ್ವ ಉಳ್ಳವರು. ಆದರೆ ಮಂಗಳನ ಅಂಶವಿರುವ ಕಾರಣ ಇವರು ಅತಿ ಬೇಗನೆ ಕೋಪಗೊಳ್ಳುವವರು ಹಾಗೂ ಕೆಲವು ಸಲ ಇವರು ಡಿಸ್ಟ್ರಕ್ಟಿವ್ ಮೆಂಟಾಲಿಟಿಯನ್ನು ಕೂಡ ತೋರಿಸಬಹುದು. ಅಂದ್ರೆ ತಾವೇ ಈಗ ಉದಾಹರಣೆಗೆ ಒಂದು ಏನೋ ತುಂಬಾ ಖರ್ಚು ಮಾಡಿ ಏನೋ ತಂದಿರ್ತಾರೆ ಅಥವಾ ಏನೋ ಕಟ್ಟಿಸಿರ್ತಾರೆ, ಅದನ್ನು ಕ್ಷಣ ಮಾತ್ರದಲ್ಲಿ ಹಿಂದೆ ಮುಂದೆ ಯೋಚನೆ ಇಲ್ಲದೆ ಒಡೆದು ಹಾಕುವಂತಹ ಪ್ರವೃತ್ತಿ ಇರುವವರು. ಅವರಿಗೆ ಸಿಟ್ಟು ಬಂದಾಗ ಮನೆಯಲ್ಲಿದ್ದದನ್ನೆಲ್ಲ ಚೆಲ್ಲಾಪಿಲ್ಲಿಯಾಗಿ ಒಡೆದು ಹಾಕುವ ಸ್ವಭಾವ ಇರುವವರು. ಹಾಗೆ ಸಿಟ್ಟು ಬಂದಾಗ ಇನ್ನು ಎದುರು ಏನಿದೆ ಅಂತ ಹೇಳುವುದನ್ನು ಗಣಿಸದೆ ಸಿಕ್ಕಾಪಟ್ಟೆ ಒಂದು ಕೋಪವನ್ನು ತೋರಿಸಿಕೊಳ್ಳುವಂತಹ ವ್ಯಕ್ತಿತ್ವ ಉಳ್ಳವರು ಈ ಚಿತ್ರ ನಕ್ಷತ್ರದಲ್ಲಿ ಹುಟ್ಟಿದವರು. ಅಂದ್ರೆ ಹುಲಿಯ ತರ ಅವರಿಗೆ ಸಿಟ್ಟು ಬಂದ್ರೆ ಆಮೇಲೆ ಅವರು ಡಿಸ್ಟ್ರಕ್ಟಿವ್ ಮಾಡಿಯೇ ಬಿಡುವಂಥದ್ದು ಅಂತಹ ಒಂದು ಸ್ವಭಾವ. ಆದ್ರೆ ಇದು ಮೃದು ಸ್ವಭಾವದ ನಕ್ಷತ್ರ. ಇವರ ಸ್ವಭಾವ ತುಂಬಾ ಮೃದುವಾಗಿರ್ತದೆ. ಆದರೆ ಕೆಲವು ಸಲ ರಾಕ್ಷಸರಂತೆ ವರ್ತಿಸ್ತಾರೆ. ಯಾವಾಗ ಅಂತ ಹೇಳಿದ್ರೆ ಒಂದು ಮಂಗಳನ ಪರಿಸ್ಥಿತಿ ಚೆನ್ನಾಗಿಲ್ಲದಾಗ, ಮಂಗಳ ಗ್ರಹ ಚೆನ್ನಾಗಿ ಸ್ಥಾನದಲ್ಲಿ ಇಲ್ಲದಾಗ ಇಂತಹ ತೊಂದರೆಗಳು ಬರುತ್ತದೆ. ಇದು ತಮೋಗುಣದ ನಕ್ಷತ್ರ. ಇದಕ್ಕೆ ಸಂಬಂಧಪಟ್ಟಂತಹ ಪಂಚಮಹಾಭೂತ ಅಂತ ಹೇಳಿದ್ರೆ ಅಗ್ನಿ. ಯಾಕೆಂತ ಹೇಳಿದ್ರೆ ಅಗ್ನಿ ಬರುವಂತದ್ದು ಮುಖ್ಯವಾಗಿ ಸಿಂಹ ನವಾಂಶದಲ್ಲಿ. ಹಾಗಾಗಿ ಈ ನಕ್ಷತ್ರದ 4 ಪಾದಗಳಿಗೆ ವಿಶೇಷವಾದಂತಹ ಅರ್ಥಗಳಿರುತ್ತೆ. ಮೊದಲನೆಯ ಪಾದ ಸಿಂಹ ನವಾಂಶದಲ್ಲಿ ಬರುವಂತದ್ದು. ಇದು ಇವರು ತುಂಬಾ ಸೀಕ್ರೆಟಿವ್ ಆಗಿರ್ತಾರೆ. ಸಿಂಹನ ಮೊದಲನೇ ಪಾದದಲ್ಲಿ ಹುಟ್ಟಿದವರು ತುಂಬಾ ಸೀಕ್ರೆಟಿವ್ ವ್ಯಕ್ತಿಗಳಾಗಿರ್ತಾರೆ. ಇವರು ಅತಿ ಹೆಚ್ಚು ಒಂದು ಅಧಿಕಾರ ಸ್ಥಾನದಲ್ಲಿ ಅಧಿಕಾರಕ್ಕಾಗಿ ಒಂದು ಆಸೆ ಪಡುವವರು. ಅದೇ ರೀತಿ ಇವರು ಲೆಕ್ಕಾಚಾರ ಅಂದ್ರೆ ಹಣಕಾಸಿನ ವಿಚಾರದಲ್ಲಿ ತುಂಬಾ ಆಸಕ್ತಿ ಇರುವವರಾಗಿರ್ತಾರೆ. ಅದೇ ರೀತಿ ಕನ್ಯಾ ರಾಶಿ, ಕನ್ಯಾ ಎರಡನೇ ನವಾಂಶ, ಕನ್ಯಾ ರಾಶಿಯಲ್ಲಿ ಬರುವ ಕಾರಣ ಇವರು ಅವರ ವ್ಯಾಪಾರದಲ್ಲಿ, ಹಣಕಾಸಿನ ವಿಚಾರದಲ್ಲಿ ತುಂಬಾ ಶ್ರದ್ಧೆ ಉಳ್ಳವರಾಗಿರ್ತಾರೆ ಹಾಗೂ ಡಿಸಿಪ್ಲಿನ್ಡ್ ಆಗಿರ್ತಾರೆ. ಅದೇ ರೀತಿ ಮೂರನೇ ಪಾದದಲ್ಲಿ, ಅದು ತುಲಾ ನವಾಂಶದಲ್ಲಿ ಬರ್ತದೆ. ತುಲಾ ನವಾಂಶದಲ್ಲಿ ಮೂರನೇ ಪಾದದಲ್ಲಿ ಹುಟ್ಟಿದವರು ಇವರು ಒಂಥರ ಕುಟುಂಬಕ್ಕೆ ಅಥವಾ ರಿಲೇಷನ್, ಬಂಧು ಬಾಂಧವರಲ್ಲಿ ಒಂದು ಒಳ್ಳೆಯ ರಿಲೇಶನ್ಶಿಪ್ ಬೆಳೆಸಬೇಕು ಅಥವಾ ಬಾಂಧವ್ಯ ಬೆಳೆಸಬೇಕು ಅಂತ ಹೇಳುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅದೇ ರೀತಿ ನಾಲ್ಕನೇ ಪಾದದಲ್ಲಿ ಹುಟ್ಟಿದವರು ವೃಶ್ಚಿಕ ನವಾಂಶ. ಇವರು ತುಂಬಾ ಒಂದು ಅದ್ಭುತ ವ್ಯಕ್ತಿಗಳಾಗಿರ್ತಾರೆ. ಯಾಕೆಂತ ಹೇಳಿದ್ರೆ ಇವರ ಸ್ವಭಾವ ಹೇಗಿರ್ತದೆ ಅಂತ ಹೇಳಿದ್ರೆ ತುಂಬಾ ಸೀಕ್ರೆಟಿವ್ ವ್ಯಕ್ತಿಗಳಾಗಿರ್ತಾರೆ. ಅವರು ಯಾವುದನ್ನು ಬಿಟ್ಟುಕೊಡುವುದಿಲ್ಲ, ಅವ್ರು ಯಾವುದನ್ನು ತೋರಿಸ್ಕೊಳ್ಳುವುದಿಲ್ಲ. ಅವರೆಲ್ಲ ತಮ್ಮ ಒಳಗೆ ಇಟ್ಟುಕೊಂಡಿರುವಂತಹ, ಹುದುಕಿ ಇಟ್ಟುಕೊಂಡಿರುವಂತಹ ಒಂದು ಸ್ವಭಾವದ ವ್ಯಕ್ತಿಗಳಾಗಿರ್ತಾರೆ. ಇದು ಈ ನಕ್ಷತ್ರದಲ್ಲಿ, ಚಿತ್ರಾ ನಕ್ಷತ್ರದಲ್ಲಿ ಹುಟ್ಟಿದಂತಹ ವ್ಯಕ್ತಿಗಳ ಸ್ವಭಾವ ಆಗಿರ್ತಾರೆ. ಅದೇ ರೀತಿ ಚಿತ್ರಾ ನಕ್ಷತ್ರದಲ್ಲಿ ಮೊದಲನೇ ಪಾದದಲ್ಲಿ ಹುಡುಗ ಅಥವಾ ಹುಡುಗಿಯ ಜನನವಾದಲ್ಲಿ ಇದು ತಂದೆಗೆ ತುಂಬಾ ತೊಂದರೆ ಕೊಡುವಂತಹ ಸಾಧ್ಯತೆ ಇರ್ತದೆ. ಅದೇ ರೀತಿ ಎರಡನೇ ನಕ್ಷತ್ರದಲ್ಲಿ ಹುಡುಗ ಅಥವಾ ಹುಡುಗಿಯ ಜನನವಾದಲ್ಲಿ ತಾಯಿಗೆ ತೊಂದರೆ ಆಗುವಂತಹ ಸಂದರ್ಭಗಳಿರ್ತದೆ. ಅದೇ ರೀತಿ ಮೂರನೇ ಪಾದದಲ್ಲಿ ಜನನವಾದಾಗ ಇದು ಅಣ್ಣ ತಮ್ಮಂದಿರಿಗೆ ತೊಂದರೆಯನ್ನು ಕೊಡುವಂತಹ, ಈ ನಕ್ಷತ್ರದಲ್ಲಿ ಜನನವಾದಾಗ ಇದು ನಕ್ಷತ್ರ ದೋಷ ಅಂತ ಹೇಳ್ತೇವೆ. ಈ ನಕ್ಷತ್ರ ದೋಷದಲ್ಲಿ ಒಂದನೇ ಪಾದದಲ್ಲಿ ಜನನವಾದಾಗ ತಂದೆಗೆ, ಎರಡನೇ ಪಾದದಲ್ಲಿ ಜನನವಾದಾಗ ತಾಯಿಗೆ, ಮೂರನೇ ಪಾದದಲ್ಲಿ ಜನನವಾದಾಗ ಅಣ್ಣ ತಮ್ಮಂದಿರಿಗೆ ಇದು ತೊಂದರೆಯನ್ನು ಕೊಡುವಂತಹ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಆದ ಕಾರಣ ಆ ಪಾದಗಳಲ್ಲಿ ಹುಟ್ಟಿದಾಗ ಅದಕ್ಕೆ ಸರಿಯಾದಂತಹ ಒಂದು ಪರಿಹಾರಗಳನ್ನು ಮಾಡಿಕೊಳ್ಬೇಕಾಗ್ತದೆ. ಸೊ ಅದೇ ರೀತಿ ಈ ನಕ್ಷತ್ರ ಚಿತ್ರಾ ನಕ್ಷತ್ರದಲ್ಲಿ ಹುಟ್ಟಿದವರು ಕಲೆಗೆ ಸಂಬಂಧಪಟ್ಟ ಹಾಗೆ ಅಥವಾ ಇಂಟೀರಿಯರ್ ಡಿಸೈನಿಂಗ್ ಅಥವಾ ಡೆಕೋರೇಷನ್ ಮಾಡುವಂಥದ್ದು ಅಥವಾ ಕಟ್ಟಡ ನಿರ್ಮಾಣ ಮಾಡುವಂಥದ್ದು ಅಥವಾ ಹೊಸ ಬಟ್ಟೆಗಳ ಡಿಸೈನ್ ಮಾಡುವಂಥದ್ದು, ಮನೆಗಳ ಹೊಸ ರಿಪೇರಿ ಮಾಡುವಂಥದ್ದು, ಆರ್ಕಿಟೆಕ್ಚರ್ ಮಾಡುವಂಥದ್ದು, ಇಂಥೆಲ್ಲ ಕೆಲಸಗಳಲ್ಲಿ ಅವರು ತಮ್ಮನ್ನು ತೊಡಗಿಸಿಕೊಳ್ಬೋದು. ಆದರೆ ಇವರು ಯಾವುದೇ ವಿಚಾರದಲ್ಲಿ ಗಲಾಟೆಗೆ ಹೋದಾಗ ಅಥವಾ ಕನ್ಫ್ರಂಟೇಷನ್ ಮಾಡಿದಾಗ ಅಥವಾ ಇನ್ನೊಬ್ಬರ ಜೊತೆ ಜಗಳ ಕೇಳಿದಾಗ ಇವರಿಗೆ ಇದರಿಂದಾಗಿ ಬಹಳ ನಷ್ಟಗಳಾಗ್ತವೆ, ಬಹಳ ತೊಂದರೆಗಳಾಗ್ತವೆ. ಆದ ಕಾರಣ ಹೆಚ್ಚಾಗಿ ಈ ಚಿತ್ರ ನಕ್ಷತ್ರದಲ್ಲಿ ಕುಟುಂಬ ಸಮಸ್ಯೆಗಳು ಬಹಳ ಕಂಡು ಬರುತ್ತೆ. ಯಾಕಂದ್ರೆ ಶುಕ್ರನ ಶಾಪ ಇರುವ ಕಾರಣ. ಆದ ಕಾರಣ ಚಿತ್ರ ನಕ್ಷತ್ರದವರಿಗೆ ಮುಖ್ಯವಾಗಿ ಪರಿಹಾರ ಅಂತ ಹೇಳಿದ್ರೆ ಇವರು ಶುಕ್ರವಾರ ದಿವಸ ಮಹಾಲಕ್ಷ್ಮಿಗೆ ಪರಿಹಾರ ಮಾಡಬೇಕು. ಮಹಾಲಕ್ಷ್ಮಿಗೆ ಕ್ಷೀರಾಭಿಷೇಕ ಮಾಡುವಂಥದ್ದು, ಇಲ್ಲ ಅಂದ್ರೆ ಶುಕ್ರವಾರ ದಿವಸ 6 ಶುಕ್ರವಾರ ದಿವಸ 6 ಮುತ್ತೈದೆಯರಿಗೆ ವಸ್ತ್ರದಾನ ಅಥವಾ ಹಣ್ಣುಗಳನ್ನು ದಾನ ಮಾಡುವಂಥದ್ದು, ಇಂಥದ್ದನ್ನು ಮಾಡಿದಲ್ಲಿ ಇವರಿಗೆ ಈ ದೋಷ ನಿವಾರಣೆ ಆಗ್ತದೆ. ಅದೇ ರೀತಿ ಈ ಮಂಗಳನ ಒಂದು ಶಕ್ತಿ ಜಾಸ್ತಿ ಇದ್ದಲ್ಲಿ, ಅಂದ್ರೆ ಚಿತ್ರಾ ನಕ್ಷತ್ರದಲ್ಲಿ ಹುಟ್ಟಿದವರು ತುಂಬಾ ಡಿಸ್ಟ್ರಕ್ಟಿವ್ ಆಗಿದ್ದಲ್ಲಿ, ನೀವು ನೋಡ್ಬೋದು ನಿಮ್ಮ ಕುಟುಂಬದಲ್ಲಿ ನಿಮ್ಮ ಮಕ್ಕಳಲ್ಲಿ ಚಿತ್ರಾ ನಕ್ಷತ್ರದವರಿದ್ರೆ ಅವರಿಗೆ ಸಿಟ್ಟು ಜಾಸ್ತಿ ಇದ್ರೆ ನೀವು ದೇವಿಯ ವಿಗ್ರಹಕ್ಕೆ ಲಿಂಬೆ ಹುಳಿಯ ಮಾಲೆಯನ್ನು ಮಾಡಿ, ಅಂದ್ರೆ 108 ನಿಂಬೆ ಹುಳಿಯ ಮಾಲೆಯನ್ನು ಮಾಡಿ ಮಂಗಳವಾರ ಅಥವಾ ಶುಕ್ರವಾರ ದಿವಸ ಮಂಗಳ ಹೋರೆ ಅಥವಾ ಶುಕ್ರ ಹೋರೆಯಲ್ಲಿ ದೇವಿಗೆ ಆ ಮಾಲೆಯನ್ನು ಸಮರ್ಪಿಸಿ ದೋಷ ನಿವಾರಣೆಗಾಗಿ ಪ್ರಾರ್ಥನೆ ಮಾಡಬಹುದು. ಆ ಚಿತ್ರ ನಕ್ಷತ್ರದವರು ಬಡ್ಡಿಗೆ ಸಾಲವನ್ನು ಕೊಡಬಾರದು. ಯಾಕೆಂತ ಹೇಳಿದ್ರೆ ಅದರಿಂದಾಗಿ ಬಹಳ ತೊಂದರೆಗಳು ಆಗ್ತದೆ. ಈ ಚಿತ್ರ ನಕ್ಷತ್ರಕ್ಕೆ ಸಂಬಂಧಪಟ್ಟಂತಹ ಒಂದು ಮರ ಅಂತ ಹೇಳಿದ್ರೆ ಬಿಲ್ವದ ಮರ, ಬಿಲ್ವ ಪತ್ರೆಯ ಮರ ಬಹಳ ವಿಶೇಷವಾದಂತಹ ಮರ. ಈ ಮರಕ್ಕೆ ನೀರು ಹಾಕುವಂಥದ್ದು ಹಾಗೂ ಈ ಮರದ ಎಲೆಗಳಿಂದ ಶಿವನ ಅರ್ಚನೆಯನ್ನು ಮಾಡುವಂಥದ್ದು ಬಿಲ್ವ ಅರ್ಚನೆ ಅಂತ ಹೇಳ್ತೇವೆ. ಇದನ್ನು ಮಾಡುವುದರಿಂದ ಬಹಳ ಒಂದು ಶುಭ ಫಲವನ್ನು ನಿರೀಕ್ಷೆ ಮಾಡಬಹುದು. ಅದೇ ರೀತಿ ಈ ನಕ್ಷತ್ರದಲ್ಲಿ ಜನಿಸಿದವರು ಮುಖ್ಯವಾಗಿ ಅದರ ಹಿಂದಿನ ನಕ್ಷತ್ರ ಅಂದ್ರೆ ಹಸ್ತ ನಕ್ಷತ್ರ, ಅಂದರೆ ಮುಖ್ಯವಾಗಿ ಎರಡು ಕೈಗಳನ್ನು, ಕೈಗಳ ಚಿತ್ರ ಅಥವಾ ಕೈಗಳ ಸಿಂಬಲ್ ಅನ್ನು ಏನಿರ್ತೇವೆ ಅಥವಾ ಸೂರ್ಯನ ಒಂದು ಸಿಂಬಲ್ ಏನಿದೆ ಅದನ್ನು ತಮ್ಮ ಪಕ್ಕ ಇಟ್ಟುಕೊಳ್ಳುವಂಥದ್ದು, ಅಥವಾ ಈ ನಕ್ಷತ್ರದವರು ಮುಖ್ಯವಾಗಿ ಸವಿತೃ ಅಂದ್ರೆ ಗಾಯತ್ರಿ ಜಪ ಮಾಡುವಂಥದ್ದು, ಇಂಥದ್ದನ್ನು ಮಾಡಿದಲ್ಲಿ ಅವರಿಗೆ ಬಹಳ ವಿಶೇಷವಾದಂತಹ ಫಲಗಳು ಸಿಗುವಂತಹ ಸಾಧ್ಯತೆಗಳಿರ್ತವೆ. ಇವರು ಹಸಿರು ಬಣ್ಣದ ಬಟ್ಟೆಗಳನ್ನು ತೊಟ್ಟುಕೊಂಡಲ್ಲಿ ಅಥವಾ ಇವರು ತಮ್ಮ ಪಕ್ಕದಲ್ಲಿ ಒಂದು ಏನು ವಿಶೇಷವಾಗಿ ಕಾಗೆಗಳಿಗೆ ಆಹಾರ ತಿನ್ನಿಸುವುದಲ್ಲಿ ಇಂತಾದ ಕೆಲಸಗಳನ್ನು ಮಾಡಿದಲ್ಲಿ ಅವರಿಗೆ ವಿಶೇಷವಾದ ಶುಭ ಫಲಗಳು ದೊರೆಯುತ್ತವೆ. ಹಾಗೆ ಶುಕ್ರ ನಕ್ಷತ್ರ ಚಿತ್ರ ನಕ್ಷತ್ರದಲ್ಲಿ ಮುಖ್ಯವಾಗಿ ಇವರು ಮಾಡಬೇಕಾದಂತಹ ಕೆಲಸ ಅಂತ ಹೇಳಿದ್ರೆ ಸರ್ವಿಸ್, ಸೇವೆಯನ್ನು ಮಾಡುವಂಥದ್ದು, ಜನರ ಸೇವೆಯನ್ನು ಮಾಡುವಂಥದ್ದು ಬೇರೆ ಬೇರೆ ರೀತಿಯಲ್ಲಿ ಮಾಡಿದಲ್ಲಿ ಇವರಿಗೆ ಬಹಳ ಶುಭ ಫಲಗಳು ದೊರೆಯುತ್ತದೆ ಅಂತ ಹೇಳಿ ನಾವು ತಿಳಿದುಕೊಳ್ತೇವೆ.